ಎಲ್ರಿಗೂ ನಮಸ್ಕಾರ. ಒಬ್ಬ ಉಜಿರೆಯಿಂದ ಕಿಶೋರ್ ಅರಿಗ, ಈ ಲೋಪರ್ ಸುಳೆ ಮಗ ಹೇಳಿದ್ದ, ಬೋಳಿ ಮಗನೇ ಅಲ್ಲಿ ಕೂತ್ಕೊಂಡು ಲೈವ್ ಏನು ಬರೋದು, ಉಜಿರೆಗೆ ಬಂದು ಲೈವ್ ಬಾ ಅಂತ ಹೇಳಿದ್ದ. ಆ ರಂಡಿ ಮಗನಿಗೆ ಹೇಳ್ತಾ ಇದ್ದೀನಿ, ಬೋಳಿ ಮಗನೇ ಒಂದು ದಿವಸ ನಿಂದು ಉಜಿರೆಗೆ ಬಂದು ಲೈವ್ ಮಾಡ್ತೀನಿ, ಒಂದು ದಿವಸ ಮುಂಚೆನೇ ಹೇಳ್ತೀನಿ, ಇಷ್ಟು ಗಂಟೆಗೆ ಉಜಿರೆಗೆ ಬರ್ತೀನಿ, ಅದ್ರ ಮೇಲೆ ಆವತ್ತಿನ ದಿವಸ ಅಲ್ಲಿಂದ ಲೈವ್ ಬರ್ತೀನಿ. ನಿನ್ನ ಅಪ್ಪನಿಗೆ ನೀನು ಹುಟ್ಟಿದರೆ ಸೂಳೆ ಮಗನೇ, ನೀನು ಅವತ್ತು ಬಾ ಉಜಿರೆಗೆ, ಅದು ಯಾಕೆ ಹೇಳಿದೆ ಅಂತ ನನ್ನ ಹತ್ರ ಬಂದು ಹೇಳು, ಆಮೇಲೆ ನಿನಗೆ ನಾನು ತೋರಿಸ್ತೀನಿ. ಕಿಶೋರ್ ಅರಿಗ ಅದೇನು ತರ್ಕತಿಯ ನೋಡ್ತೀನಿ ನಾನು. ಬೋಳಿ ಮಗನೇ ಅಲ್ಲಿ ನಿಂತ್ಕೊಂಡು ಏನು ಲೈವ್ ಮಾಡ್ತೀಯ ಅಂತ ಬೊಗಳಿದ್ದಲ್ಲ ನೀನು. ಕಿಶೋರ್ ಅರಿಗ ಇವನು ಉಜಿರೆಯವನು. ಈ ರಂಡಿ ಮಗನಿಗೆ ಹೇಳ್ತಾ ಇದ್ದೀನಿ, ನಿನ್ನ ಅಪ್ಪನಿಗೆ ನೀನು ಹುಟ್ಟಿದರೆ ನಾನು ಹೇಳಿದ ದಿವಸ ನಾನು ಅಲ್ಲಿ ಲೈವ್ ಬರ್ತೀನಿ, ಆವತ್ತಿನ ದಿವಸ ನೀನು ಆ ಉಜಿರೆಗೆ ಬಾ. ನಿನ್ನ ಅಪ್ಪನಿಗೆ ಹುಟ್ಟಿದರೆ, ಅದರಲ್ಲೂ ನಿನ್ನ ಅಪ್ಪನಿಗೆ ಒಂದೇ ಅಪ್ಪನಿಗೆ ಹುಟ್ಟಿದರೆ ನೀನು ಹೇಳ್ದಾಗೆ ಉಜಿರೆಗೆ ಬಾ, ನಾನು ಬರ್ತೀನಿ. ಮೊದಲನೇದಾಗಿ ಹೇಳ್ತಿರೋದು. ಎರಡು ಎರಡನೇದಾಗಿ ಹೇಳ್ತಿರೋದು, ನಮಗೆಲ್ಲರೂ ಗೊತ್ತಿರೋ ಹಾಗೆ ತಲೆಬುರುಡೆ. ಇವತ್ತು ಭಾಳಷ್ಟು ತಲೆಬುರುಡೆ ಭೂಮಿಯಿಂದ ಮೇಲೆ ಬರ್ತಾಯಿದೆ. ಮಳೆಗಾಲಕ್ಕೆ ಅಣಬೆ ಎದ್ದಂಗೆ ಎದ್ದೊಳಕ್ಕೆ ಚಾನ್ಸಸ್ ಇದೆ. ಇಂಥ ಎಲ್ಲ ಸೂಳೆ ಮಕ್ಕಳು ಭಾಳ ಹಾರಾಡಿದ್ದಾವೆ. ಇವರಿಗೆಲ್ರಿಗೂ ಇನ್ನು ಉತ್ತರ ಇದೆ. ಮಂಜುನಾಥ ತೋರಿಸ್ತಾ ಇದ್ದಾನಲ್ವ. ಈ ಕಿಶೋರ್ ಅರಿಗ ಅಂತ ಹೇಳೋನು ಅಲ್ಲಿ ಕೂತ್ಕೊಂಡೇನು ಲೈವ್ ಬರ್ತೀಯಾ, ಉಜಿರೆಗೆ ಬಂದು ಲೈವ್ ಮಾಡು ಅಂತ ಹೇಳಿದ್ದಾನೆ. ಅದರಲ್ಲೂ ಬೋಳಿ ಮಗ ಅಂತ ಹೇಳಿದ್ದಾನೆ. ನಾನು ಹೇಳ್ತಾ ಇದ್ದೀನಿ, ಸೂಳೆ ಮಗನೇ, ನಿನ್ನ ಅಪ್ಪನಿಗೆ ಹುಟ್ಟಿದರೆ ನಾನು ಬಂದೇ ಬರ್ತೀನಿ ನಿನ್ನ ಉಜಿರೆಗೆ, ಇಂಥ ದಿವಸ ಲೈವ್ ಬರ್ತೀನಿ ಅಂತ ಹೇಳಿಬಿಟ್ಟು ಒಂದು ದಿವಸ ಮುಂಚೆ ಹೇಳ್ತೀನಿ. ನೀನು ಒಂದೇ ಅಪ್ಪನಿಗೆ ಹುಟ್ಟಿದರೆ ನೀನು ಅವತ್ತು ಉಜಿರೆಗೆ ಬಾ, ನಿನ್ನ ಅಪ್ಪಂದ್ರೆ ಯಾರೆಲ್ಲ ಇದ್ದಾರೆ ಅವರನ್ನು ಕರ್ಕೊಂಡು ಬಾ. ನಾನು ನಿನ್ನ ಹತ್ರ ಮಾತುಕತೆ ಮಾತು ಮಾತಾಡೋಕ್ಕೆ ಬರಲ್ಲ, ಅದನ್ನು ನೀನು ಏರ್ಪಾಡು ಮಾಡ್ಕೊಂಡೇ ಬಾ. ನಿನ್ನ ಹತ್ರ ನಾನು ಮಾತಾಡೋಕ್ಕೆ ಬರೋದಲ್ಲ, ಅದಕ್ಕೇನು ನಾನು ಮಾಡಬೇಕು ಅದನ್ನು ನಾನು ಮಾಡ್ತೀನಿ, ನಿನಗೇನು ಮಾಡೋಕ್ಕಾಗುತ್ತೆ ನೀನು ಮಾಡು. ಕಿಶೋರ್ ಅರಿಗ, ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ಅದನ್ನು ಮಾಡು ಒಂದು ದಿವಸ. ಎಲ್ರಿಗೂ ನಮಸ್ಕಾರ. ಈ ಮಾತನ್ನು ಲಾಸ್ಟಿಗೆ ಹೇಳೋಣ ಅಂತಿದ್ದೆ, ಸುಮ್ಮನೆ ಸ್ಟಾರ್ಟಿಂಗಲ್ಲಿ ಇರಲಿ ಅಂತ ಹೇಳಿದೆ. ಇವತ್ತು ನಮ್ಮ ರಾಯಲ್ ಸ್ನಾನ, ಕೃಷ್ಣ ನಾಯಕ್, ಜಸ್ಟಿಸ್ ಫಾರ್ ಸೌಜನ್ಯ. ಧನ್ಯವಾದ ಇವರೇ ಮೇಡಮ್. ಎಲ್ಲರೂ ಹೇಗಿದ್ದೀರಂತ ಹೇಳಿ. ವಿಶೇಷ ಎಲ್ಲರದು ಮಳೆಗಾಲ, ಅದರಿಂದ ಸ್ವಲ್ಪ ರಾಯಲ್ಗೆ ಜಾಸ್ತಿ ದಿನ ಆಗಿತ್ತು, ಸ್ನಾನ ಮಾಡಿಸಿರ್ಲಿಲ್ಲ. ತಿಂಗಳಿಗೆ ಮೂರು ಮೂರು ಎರಡು ಸಲ ಮಾಡಬೇಕು ಆ್ಯಕ್ಚುಲಿ. ನಾನಿದು ಆಲ್ಮೋಸ್ಟ್ ಒಂದು ಇಪ್ಪತ್ತು ದಿವಸ ಆಗಿದೆ ಅನಿಸುತ್ತೆ. ಏಯ್ ಇಂಚಿ ಬಲ, ಯಾರು ಇಂಚಿ ಬಲ, ಯಾಕೆ ಮಂಡೆ ದೀಪೆ ಹಂಚಿಕೊಂಡ ಅಂಚಿ ಜಾಗ ಉಂಟಾರ ಫುಲ ಫುಲ. ಇಲ್ಲಿ ಪಕ್ಕದಲ್ಲಿ ಮೈಕ್ ಇಟ್ಟಿದ್ದೀನಿ, ಕ್ಲಿಯರ್ ಬರ್ತಾ ಇದೆಯಾ ಅಂತೇಳಿ ಯಾರಾದರೆ. ಬ್ಲೂಟೂತ್ ಮೈಕ್ ಇಟ್ಟರೆ ನೀರು ಹಾರುತ್ತೆ, ಇದು ಸ್ವಲ್ಪ ಸೇಫ್ಟಿ. ಎಲ್ಲರೂ ಹೇಗಿದ್ದೀರಾ? ಹೊಸ ಹೊಸ ನ್ಯೂಸ್ ಬಂದಿದೆ. ಏ ಇಕ್ಕಿತ್ತ ಕೆಪ್ಪೆಗೆ ದೀಪ ನಿತ್ತೂಲ ನೀರು ಕೊಡ್ತಂಗ ಅನ್ಕೊಂಡ್ ಕುಲ್ಟು ನೀರು ಹಾರಿಸೋದು ಮೈ ಮೇಲೆ. ಸಂದೀಪ್ ಶೆಟ್ಟಿ ಅಣ್ಣ ನಮಸ್ತೆ, ಎಂಚೋಲ್ಲರ್ ಜೋರುಂಡ? ನಿಗಲ್ನ ಧರ್ಮಸ್ಥಳ ಎಂಚ ಜೋರುಂಡ? ಐಕೆ ಪನ್ಪುನ ಈ ದೇವಸ್ಥಾನಕ್ಲೆಗ್ ಭಾರಿ ಅಂಕರ ಇತ್ತಂಡ ದೇವರ ಪಂಡ ಇಪ್ಪೇರು ಅನ್ಬ ಕುಲ್ಬೆ. ಹೇ ಫುಲ್ ದೀಪ ನಿಕ್ಕು ಮರೆ ಪೊಸತ್ ಡಬ್ಬ ಎಂಚ ಓಪನ್ ಮನ್ಪುನೆ. ಹಾಂ ಕುಲ್ಲು ದೀಪ ನಿಕ್ಕು. ನಮ್ಮ ರಾಯಲು ಭಯಂಕರ ಇದ್ದಾನೆ. ಇನ್ನು ಇವನ್ನ ಶಿಕಾರಿಗೆ ಕರ್ಕೊಂಡು ಹೋಗಬೇಕು. ಅಲ್ಲಿ ತಲೆಬುರುಡೆ ಸಿಗುತ್ತಲ್ಲ, ಹಾಗೆ ಇವಾಗ ಈ ಕಳ್ಳರು ಬಂದು ಮೊದಲೇ ಬಂದ್ಬಿಟ್ಟು ಸಾಕ್ಷಿ ನಾಶ ಮಾಡೋಕ್ಕೆ ಬರ್ತದೆ ಬೋಳಿ ಮಕ್ಕಳು. ಅವಾಗ ನಮ್ಮ ರಾಯಲ್ನ ಕರ್ಕೊಂಡೋಗಿ ಅಲ್ಲೊಂದು ಸ್ವಲ್ಪ ದಿವಸ ಬಿಟ್ಟರೆ ಚೆನ್ನಾಗಿರುತ್ತೆ. ಶ್ರೀ ಶ್ರೇಯಾಸ್ ಟ್ರೇಡರ್ಸ್ ತುಂಬ ಜೋರುಂಟು, ತುಂಬ ಜೋರುಂಡಾ ನಮ್ಮನ ಅವಲು ಹೌಲಾ ಅವಲು ಜೋರು ಅವಡತ್ತ ನಾಯಿಲೆಗ್ ಇತ್ತೆ ಗೊತ್ತಾಪುಂಡು ಬಾರಿ ಸಡ್ಡಾದ ಪೋತುಂಡು ಅಕ್ಲೆಗ್ ಬ್ಯಾವರ್ಸ್ ನಕ್ಲೆಗ್. ಏರ್ಲ ಕೆನ್ನಕ್ಲಿಜ್ಜಿ ಅಕ್ಲ ಅಮ್ಮೇರ್ನೇ ಕಾನೂನು ಅತ ಬೇ ಮಂಗ ಇಂಚಿ ಬಲ ಮೇ ಬೇವರ್ಸ್ ಇಂಚಿ ಬಲ ಇದೇ ಬಲ ಮಂಗ ಇಂಚಿ ಬಲ ಇಂಚಿ ಬಲ ಕೆಪ್ಪೆ ದೀಪ ನಿಕ್ಕು. ಆಯ್ಗ ಬೇವರ್ಸಿ ಬಂಡ ಅರ್ಥ ಆಪುಂಡು ನೆರಂದುಲ್ಲ ಏನು ಬೇತೆ ವರ್ಡ ನೆರ್ಪು ಜಾಸ್ತಿ ಅಂಚಾದು ಏರ್ ಏರೇರು ಮತ್ತ ಇಲ್ಲಡ ನಾಯಿ ನೀಪದಾರ ಮಾರ್ರೆ. ಬೇವರ್ಸಿ ವೀರೇಂದ್ರೆ ಪದಿನೈದು ದಿನ ಅಡಿ ಮೀತಿಜಿಗೆ ಇರುವತ್ತೊಂದು ದಿನ ಆತು ನಾನು ನೀ ಅಂದೆ ತಲವಾಗಿ ಮಂಡೆ ವೆಚ್ಚ ನೀಪು ನೋಡಿ ಸಾವಲ್ಲ ನಾನೇನು ಪದಿಮೂರನೇ ದಿನಕ್ಕೆ ಮೀಪ ಒಂದು ಬರೋನಿ.
ಯಾರೆಲ್ಲ ನಾಯಿನ ಸ್ನಾನ ಮಾಡಿಸ್ತೀರ ಮನೇಲಿ? ಯಾರಾದರೆ ಮಾಡಿಸಿದ್ರೆ ಹೇಳಿ. ಈ ಫೇಕ್ I D ಎಲ್ಲ ಮಾಡ್ಕೊಂಡು ಕೆಲವು ಸುಳೆ ಮಕ್ಕಳು, ಕೆಲವು ಅವ್ರದ್ದೇ ಒರಿಜಿನಲ್ I D ಇರುತ್ತೆ, ಅದರಿಂದ ಕೆಲವೊಂದು ಗೊತ್ತಾಗಬಾರ್ದಂತ ಸುಮ್ಮನೆ ಹಿಂಗೆ ಹಾಕೋದು. ತಿಕ್ಕದಲ್ಲಿ ಧೈರ್ಯ ಧೈರ್ಯ ಅನ್ನೋದಿಲ್ಲ ಬೋಳಿ ಮಕ್ಕಳಿಗೆ. ನನಗೊಬ್ಬ ಹೇಳ್ತಾನೆ, ಕಿಶೋರ್ ಅರಿಗ ಅಂತ ಉಜಿರೆಯಿಂದ, ಬೋಳಿ ಮಗ ಅಲ್ಲಿ ಕೂತ್ಕೊಂಡು ಏನು ಲೈವ್ ಬರ್ತೀಯ ಅಂತ. ಆ ಸುಳೆ ಮಗನಿಗೆ ಹೇಳೋದು ನಾನು, ನಿನ್ನ ಉಜಿರೆಗೆ ಬರ್ತೀನಿ ನಾನು ಒಂದು ದಿವಸ ಮುಂಚೆ ಹೇಳ್ತೀನಿ, ನಾಳೆ ದಿವಸ ಬಂದು ಲೈವ್ ಬರ್ತೀನಿ ನಾನು, ಅಲ್ಲಿಂದ ರೆಡಿಯಾಗಿರು ಅಂತ ಹೇಳ್ತೀನಿ ಬೋಳಿ ಮಗನಿಗೆ. ಮಾತಾಡೋಕ್ಕೆ ಬರೋದಲ್ಲ ನಾನು, ಅದನ್ನು ನಿನ್ನ ತಲೆಯಲ್ಲಿ ಹಿಡ್ಕ. ನಿನ್ನ ಅಪ್ಪಂದ್ರೆ ಯಾರೆಲ್ಲ ಇದ್ದಾರಲ್ಲ ಒಟ್ಟು ಮಾಡ್ಕೋಬೇಕಾರೆ, ಅದೇನು ಕಿತ್ಕೊಳ್ತೀಯ ಕಿತ್ಕ, ರಂಡಿ ಮಗನೇ. ಮಾನ ಮರ್ಯಾದೆ ಇಲ್ದವು ಬೇವರ್ಸ್ಗಳು, ಹೆಂಗಸ್ರ ಮೇಲೆ ಎಲ್ಲ ಇಲ್ದಿದ್ದೆಲ್ಲ ಬರೆಯೋದು, ಇವನ್ನೆಲ್ಲ ಇಂಥವ್ರನ್ನೇ ಸಾಕೊಂಡಿರೋದು, ಕಚಡ ಬೇವರ್ಸಿ. ನಮಸ್ಕಾರ ಎಲ್ರಿಗೂ. ಹಾಯ್ ಅಣ್ಣ, ನಮಸ್ತೆ ಜೆ ಪಿ ಶೆಟ್ರೆ, ಊರು ಮಾರ್ರೆ. ಒಂದು ನಾಯಿನ ಸ್ನಾನ ಮಾಡಿಸೋದು ಅಂತ ಹೇಳಿದರೆ ದೊಡ್ಡ ಸರ್ಕಸ್. ಎಸ್, ಹೇಗುಂಟು ನಾಯಿ? ನಮ್ಮದು ಡಾಗ್ ಹೆಸರು ಗೊತ್ತಲ್ಲ ಎಲ್ರಿಗೂ, ರಾಯಲ್. ರಾಯಲ್ ಅಂದರೆ ನಮ್ಮ ಮಿಸ್ಸಸ್ ಲಾಯರ್, ಹಂಗಾಗಿ ಅದನ್ನು ಸ್ವಲ್ಪ ಉಲ್ಟಾ ಮಾಡಿದ್ದು, ಅದು ಅಲ್ಲಿಗೆ ಲಾಯರ್ ಆಯಿತು, ಲಾಯರ್ದಿದ್ದು ರಾಯಲ್ ಆಯಿತು. ಇದು ಬಾಲ, ಕುಲ್ಮೆ ಯಾವ ಬಾಲ ಬೇರೆಯವ್ರಿಗೆ ಮುಟ್ಟಕ್ಕೆ ಬಿಡಲ್ಲ, ನನಗೆ ಮಾತ್ರ. ಇಂಚು ಬಲಂಬೆ ಇನ್ನು ಕಾರ್ಪುರ ಇಂಚು ಕುಲ್ಬೇನ. ಧರ್ಮಸ್ಥಳದಲ್ಲಿ ಭಾಳ ನಡೀತಾ ಉಂಟು ಮಾರ್ರೆ, ಏನು ಅವಸ್ಥೆ ಇಡೀ ಕರ್ನಾಟಕ, ಇಡೀ ದೇಶದಲ್ಲಿ ಈ ಧರ್ಮಸ್ಥಳದ ಹೆಸರು ಹಾಳಾಗೋಯ್ತು.
ಎಲ್ಲ ಬಾಯ್ ರಾಯಲ್ ಏನಪ್ಪ? ಹ್ಞೂ ಏನ ಮಗನೇ? ಹ್ಞೂ ಏ ಮಗನೇ ಏನದು? ಹ್ಞೂ ಬಂಗಾರ, ಏ ಬಂಗಾರ ರಾಯಲ್ ಬಾಬು ಎಂಕಲ್ನ ರಾಯಲ್ ಬಾಬು ಒಂದು ಉಜಿರೆ. ಅಚ್ಚಾ ಜೆ ಪಿ ಉಜಿರೆದಾರ? ಅರೆ ರಂಡೆ ಮಗೆ ಕಿಶೋರ್ ಅರಿಗ ಬೋಳಿ ಮಗನೇ, ಅಲ್ಲಿಂದ ಏನು ಲೈವ್ ಮಾಡ್ತೀಯಾ? ಉಜಿರೆಗೆ ಬಂದು ಮಾಡ್ಬೇಕಂತೆ. ಅಯ್ಯ ಗುರ್ತೈತಂದ ಪಲ್ಲೆ ಏನ ಅಮ್ಮ ಕುಣ್ಣೆ ಬಲ್ಲೆ ಚುಳೆ ಮಗಕ್ಕೆ ಏನ ಪಂಕ್ ಕೊಡ್ಪೆ ತೂಕಾಯಿ ಬೇವರ್ಸ್ನಕ್ಲು ಮಕ್ಳು ಪಂಜೋಕ್ಲೇನು ಕೇರ್ತನಕ್ಲಿಗೆ ದಾಲ ಶಿಕ್ಷೆ ಆತಿಗೆ ಪಂಕದಕ್ಲಿಗೆ ಮಕ್ಳು ಎಂಕಲ್ ಏನು ಹೊಡ್ಪೇರ್ ತೂಕ ಎಂಕಲ್ ದಾಲ ಮಲ್ಪಂದ ನಕ್ಲು ಏನೋ ಹೊಡ್ಪೇರ್ ತೂಕ ಆಯ್ನ ಅಮ್ಮೆಗೆ ಕುಡ್ದೆತ್ತಂಡಾಯ ಬರೋಡಯ್ಯ ನೀನು ಇದ್ದ ನಮಗೆ ಒಂದಿನ ದುಂಬೆ ಬಂತೆ ಉಜಿರೆಗೆ ಬರಂದಲ್ಲ ಎಂಕ್ಲೆಗ ಒಬ್ಬರ ಕಂಡದ ಬರ್ಪನ ಅಗತ್ಯಜ್ಜಿ ನಾಯಿ ಬುಟ್ನೆ ಮಕ್ಳು ಪುರ ಅತ್ಯಾಚಾರಿನ ಪೀತಿನ ಪನ್ನ ಬೇವರ್ಸಿನ ಮಕ್ಳು ಮಕ್ಕಳು ಕೊಂಜೋನ ಅಪ್ಪನ ಬಂಜಿ ಕುಡಿದು ಇದ್ದಾರೆ ನಾಯಿಲು ಅಕ್ಲೆ ಹಿಡ್ದು ನಾಯಿ ಅವೇತ. ಸಮತುಲ ಇದು ಆ ಕಿಶೋರ್ ಅರಿಗ ಸಮತುಲ ಇದು ತೋಳಲ್ಲ ಕಣ, ತೊಡೆ ತೊಡೆ ರಂಡೆ ಮಗೆ ಇಪ್ಪಡ ಇಬ್ಬೆ ವರ್ಷ ಪುಟ್ನೆ ತೂವಂದಿಪ್ಪೆ ವಲ್ಲ ಕಲ್ವೆ ಮಾದರ್ಚೋದ್ ಲೈವ್ ತೂವಂದಿಪ್ಪೆ ಇತ್ತೆ ನೆನಪದಿಲ್ಲ ತುಳುಲ ಬರುವ ಈಗ ರಂಡೆ ಮಗ ಕೈಗೆ ಬೋಳಿ ಮಗನೇ ಅಲ್ಲಿ ಕೂತ್ಕೊಂಡು ಲೈವ್ ಏನು ಮಾಡೋದು ಉಜಿರೆ ಬಾ ಅಂತೇಳಿದ್ದಾನೆ ಈ ಕಿಶೋರ್ ಅರಿಗ ಸೂಳೆ ಮಗ. ಏನು ನಾನೇ ನಿಂದ ನಿನ್ನ ಅವನ ಬಗ್ಗೆ ಮಾತಾಡಿದ್ನ, ನಿಂದ ಅಕ್ಕನ ಬಗ್ಗೆ ಮಾತಾಡಿದ್ನ? ನನ್ನ ನೀನು ಉಜಿರೆಗೆ ಬಾರೋ ಬೋಳಿ ಮಗನೇ ಅಂತ ಕರೆಯೋಕ್ಕೆ ಸೂಳೆ ಮಗನೇ. ಅತ್ಯಾಚಾರಿಗಳ ಬಗ್ಗೆ ನಾನು ಮಾತಾಡಿರೋದಲ್ವ? ದೇವರ್ಸಿನ ನಾಯಿಗಳು ಅವತ್ತು ನಾನು ಜೈನ, ನಾನು ಹಿಂದೂ, ಎಲ್ಲೋದ್ರು ಅವರು ದೇವರ್ಸಿಗಳು? ಇವಾಗ ಎಲ್ಲೋದ್ರು ಅವರು? ಹ್ಞೂ ಒಬ್ಬನಿಗೆ ಎರಡು ಅಪ್ಪ ಆಗಿದ್ದರೆ ಆ ಥರ ಇಟ್ಕೊಳ್ತಾರೆ, ನಾನು ಹಿಂದೂ ನಾನು ಜೈನ ಅಂತ. ಎರಡು ಅಪ್ಪಂದರು ಇಲ್ಲ ಇಲ್ಲ.
ನೀವು ನೋಡಿ ಬೇಕಾದರೆ ಯಾರಾದರೂ ಹೇಳಿ ನೋಡೋಣ. ಈಗ ಮುಸ್ಲಿಂ ಅವ್ರು ಹೇಳಿ ನೋಡೋಣ, ನಾನು ಮುಸ್ಲಿಂ ನಾನು ಹಿಂದೂ ಅಂತ ಮುಸ್ಲಿಂ ಅವ್ರು ಹೇಳಿ, ಬೇರೆ ಯಾವುದೇ ಜಾತಿಯವರಾಗಲಿ ಸ ಯಾವುದೇ ಸಮುದಾಯದವರಾಗಲಿ ಆ ಥರ ಹೇಳಿ. ಈ ನಾಯಿಗಳು ನಾನು ಹಿಂದೂ ನಾನು ಮುಸ್ಲಿಂ, ಅವನು ಯಾವನು ಪಿಂಪು ಬೋಳಿ ಮಗ ಎಲ್ಲೋದಂತಿಲ್ಲಲ್ಲ ಅವನು ಮಾಯಲ್ಲ. ಎಲ್ಲ ಏಲ್ ತಿನ್ನಕ್ಕೆ ಬಂದವರೇ ದೇವರ್ಸ್ಗಳು, ಏಲ್ ತಿಂದರು ಹೋದರು. ಕಚಡಗಳು. ಇಂಚಿ ಬಲ ಇಂಚಿ ಬಲ ಸೇರಿ ಇಂತ. ಯಾರ ಮನೇಲಿ ರಾಟ್ ವೈಲರ್ ಉಂಟು ನೋಡಿ? ರಾಟ್ ವೈಲರ್ ಇದ್ದರೆ ಈ ಥರ ಸಾಕಬೇಕು. ಹೆಂಗಿದೆ ನೋಡಿ ನಮ್ಮ ಮೊನ್ನೆ ಒಂದು ಯಾರ್ದೊಂದು ಮನೆಯಲ್ಲಿ ಮಂಗಳೂರಲ್ಲಿ, ಮಂಗಳೂರಲ್ಲ ಅವಳು ಮಡಿಕೇರಿ ಅವಳು, ಅವಳು ಅವಳ ಹೆಸರೇನೋ ಇದ್ದಾಳಲ್ಲ ಒಬ್ಬಳು ಕಿಪಿ ಕೀರ್ತಿ ಅಂತ, ಅವಳ ಮನೆಯಲ್ಲಿ ಒಂದು ರಾಟ್ ವೈಲರ್, ನನಗೆ ಅನಿಸುತ್ತೆ ರಾಟ್ ವೈಲರೇ ಅದು, ಅದರದ್ದು ಮರಿ ಯಾರೋ ಕೊಟ್ಟಿರ್ಬೇಕು ಅವಳಿಗೆ, ಅದನ್ನು ಸಾಕಿದ್ದಾಳೆ ಪಾಪ. ಒಂದು ಮಣ್ಣಲ್ಲಿ ಅದನ್ನು ಮಲಗಿಸ್ಬಿಟ್ಟು ಅದು ಕುತ್ತಿಗೆಗೆ ಒಂದು ಚೈನು ಇಲ್ಲ, ಹಗ್ಗ ಕಟ್ಬಿಟ್ಟು ಕಟ್ಟಿದ್ದಾಳೆ. ಹ್ಞೂ ಆ ಥರ ಎಲ್ಲ ಮಾಡಿದರೆ ಅವಿಗೆ ಮಣ್ಣು ತಾಗಿದ್ರೇ ಆಗಲ್ಲ. ನಾವು ಮಾಮೂಲಿ ನಾಯಿಗಳ ಥರ ಅಲ್ಲ. ಇದೆಲ್ಲ ಮಾಡೋಕ್ಕಾಗಲಿಲ್ಲ ಅಂದರೆ ಮಾಡೋಕ್ಕೆ ಹೋಗ್ಬಾರ್ದು. ಇಂಚು ಬಲಪ್ಪ, ಈ ಕಡೆ ಬಲ. ಏಯ್ ಏಯ್ ದಾದಪ್ಪ, ಹಾಂ ದಾದ ದಾದ ಹಾಂ.
ಹಾಂ, ಸುಸ್ತಾಗಿ ಮಾರೆ, ಇಂಚಿ ಬರ ಮಾರೆ, ಚೂರು ಇಂಚಿ ಬರ ಮಾರೆ. ಹಬ್ಬ ಸಾಕಾಯ್ತು. ಓ ಬಾ, ಮೈ ಎಲ್ಲ ಚಂಡಿ ಮಾಡಿಬಿಟ್ಟ. ಮೈ ಉಜ್ಜೋದಂದರೆ ಭಾಳ ಕಷ್ಟ ಉಂಟು. ಮೈಕ್ ತಾಕ್ಸಿದ್ದೆ, ವಾಯ್ಸ್ ಬಂದಿದೆ ಇಲ್ವೋ ಅದು ಗೊತ್ತಿಲ್ಲ. ಯಾರು ಹೇಳಲೂ ಇಲ್ಲ ವಾಯ್ಸ್ ಬರ್ತಾಯಿದೆ ಅಂತ. ಇದು ಬಲ, ಇಡಲ್ಲ ಇಡಲ್ಲ ಇಡೇ ಬಲ ಇಡೇ ಬಲ ಇಡೇ ಬಲ ಇಡೇ ಬಲ ಇಡೇ ಬಲ ಅಲ್ಪ. ಹಾಂ, ಒಂದು ಅಲ್ಪ ಡೈರೆಕ್ಟ್ ನಲ್ದಾಡಿ ಅಂದರೆ ಇಂಚಲ್ಲ ಚೆನ್ನಾಗಿ ಈ ಥರ ಸಿಕ್ಕಬೇಕು. ಹಾ ಹಾ ಹಬ್ಬ ಸಾಕಾಯ್ತು ಮಾರ್ರೆ. ಯಾರಾದರೂ ಹೆಲ್ಪ್ ಮಾಡೋರಿದ್ರೆ ಒಳ್ಳೇದು. ಕುಲ್ಲೆ ಇಂಚಿ ಬಲ್ಲ, ಸೈಡ್ ಬಲ್ಲ, ಸೈಡ್ ಬಲ್ಲ ಇಂಚಿ. ಹಾಂ, ಸದ್ಯಕ್ಕೆ ಮುಗೀತು. ಎಲ್ರಿಗೂ ನಮಸ್ಕಾರ. ಧರ್ಮಸ್ಥಳದ ಕತೆ ಎಲ್ರಿಗೂ ಗೊತ್ತಿದೆ. ಇವತ್ತು ಸಮೀರ್ ದೂತದೊಂದು ವಿಡಿಯೋ ಬಂದಿದೆ. ಎಲ್ಲ ಸತ್ಯಾಂಶ ಕೇಳ್ತಾ ಇದ್ರಲ್ವ, ಕೋರ್ಟಿಗೆ ಕೊಡಿ, ಅಲ್ಲಿ ಕೊಡಿ, ಇಲ್ಲಿ ಕೊಡಿ ಅಂತ. ಒಂದು ಒಳ್ಳೆ ಮಾಹಿತಿ ಇದೆ.
ಇನ್ನು ಸುಮಾರು ವಿಷಯಗಳು ಬರೋಕ್ಕುಂಟು. ನಾನು ಮೊನ್ನೆನೇ ಒಂದು ಪೋಸ್ಟ್ ಹಾಕಿದ್ದೆ, ಸೌಜನ್ಯ ಪರ ಹೋರಾಟಗಾರರು ಸುಮ್ಮನೆ ಇದ್ದಾರೆ ಅಂದರೆ ಅದರ ಅರ್ಥ ಏನೋ ಒಂದು ಬಲೆ ಬೀಸಿದ್ದಾರೆ ಅಂತ. ಇದಕ್ಕೋಸ್ಕರನೇ ಎಲ್ಲರೂ ಸುಮ್ಮನೆ ಇದ್ದಿದ್ದು. ಇನ್ನು ಬೇರೆ ರೀತಿಯಲ್ಲಿ ಪ್ರತಿಭಟನೆ ಆಗುತ್ತೆ, ಹಾಗಲ್ಲ ಅಂತ ಯಾವುದೂ ಇಲ್ಲ. ಇಲ್ಲಿ ಯಾರೂ ಎದುರು ಕೂತಿಲ್ಲ. ಯಾವನೊಬ್ಬ ಅಲ್ಲಿ ಕೂತ್ಕೊಂಡು ಮೆಸೇಜ್ ಹಾಕ್ತಾನೆ, ಕಾಮೆಂಟ್ಸ್ ಹಾಕ್ತಾನೆ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ. ಅದಕ್ಕೆಲ್ಲ ಭಯ ಪಡೋ ಭಯ ಪಡೋಕಂತ ನಾವು ಹುಟ್ಟಿದವರಲ್ಲ. ಮತ್ತೊಂದು ಸಲ ಹೇಳ್ತೀನಿ, ಅವನು ಯಾರೋ ಉಜಿರೆಯಿಂದ ಕಿಶೋರ್ ಅರಿಗ, ಏನು ತರಿಗನ ಗೊತ್ತಿಲ್ಲ, ಈ ಲೋಪರ್ ಹೇಳಿದ್ದಾನೆ, ಬೋಳಿ ಮಗನೇ ಅಲ್ಲಿ ಕೂತ್ಕೊಂಡು ಏನು ಲೈವ್ ಬರ್ತೀಯಾ, ಉಜಿರೆಗೆ ಬಂದು ಲೈವ್ ಮಾಡು ಅಂತ ಹೇಳಿದ್ದಾನೆ. ಅವನಿಗೆ ಹೇಳ್ತಾ ಇದ್ದೀನಿ, ಕಿಶೋರ್ ಅರಿಗಾಗ ಹೇಳ್ತಾ ಇದ್ದೀನಿ, ಸೂಳೆ ಮಗನೇ, ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ, ಒಂದೇ ಅಪ್ಪನಿಗೆ ಹುಟ್ಟಿದ್ರೆ, ನಿಂದು ಜಾತಿದೇ ಅಪ್ಪನಿಗೆ ಹುಟ್ಟಿದ್ರೆ, ನಾನು ಒಂದು ದಿವಸ ಮುಂಚೆ ಹೇಳ್ತೀನಿ ನಾಳೆ ಉಜಿರೆಗೆ ಬರ್ತೀನಿ ಅಂತ. ಅದೇ ದಿವಸ ಅಲ್ಲಿಂದ ಲೈವ್ ಮಾಡ್ತೀನಿ. ನಿನ್ನ ಅಪ್ಪಂದ್ರೆ ಅದು ಎಷ್ಟು ಜನರನ್ನ ಒಟ್ಟು ಮಾಡಿ ಅಲ್ಲಿ ನಿಂತು ಕಾಯ್ತೀಯ, ನಿನ್ನ ತಿಕ್ಕದಲ್ಲಿ ಎಷ್ಟು ದಮ್ ಉಂಟು ಅದನ್ನು ತೋರಿಸು, ನಂದರಲ್ಲಿ ಎಷ್ಟು ತಾಕತ್ತಿದೆ, ನನಗೆಷ್ಟು ಪವರ್ ಇದೆ ಅದನ್ನು ನಾನು ತೋರಿಸ್ತೀನಿ. ಕಿಶೋರ್ ಅರಿಗಾಗಿ ಹೇಳ್ತಾ ಇದ್ದೀನಿ, ಸೂಳೆ ಮಗನಿಗೆ, ಬೋಳಿ ಮಗ ಅಂತ ಹೇಳಿದೆಯಲ್ಲ ನೀನು, ಸೂಳೆ ಮಗನಿಗೆ ಹೇಳ್ತಾ ಇದ್ದೀನಿ, ಆಯಿತಾ? ನಿನ್ನ ಊನ ಕೇಯ. ಎಲ್ರಿಗೂ ಜೈ ಹಿಂದ್, ಜೈ ಭಾರತ್.